ಎಲ್ಲರಿಗೂ ನಮಸ್ಕಾರ ರೀ. ಜಗದೋಳ್ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ.
ನಮಸ್ಕಾರ.
ಇವತ್ತಿನ ನಮ್ಮ ಚರ್ಚೆಯೊಳಗ ನಮಗೆ ಗೊತ್ತಿಲ್ದಂಗ ನಮ್ಮ ಯೋಚನೆಗಳ ಮೇಲೆ ಪ್ರಭಾವ ಬೀರುವಂಥ ಮನಸ್ಸಿನ ಎರಡು ಗುಪ್ತ ಹ ಪ್ರವೃತ್ತಿಗಳ ಬಗ್ಗೆ ಮಾತಾಡೋನು.
ಹ್ಮ್
ಇದನ್ನ ತಿಳ್ಕೊಂಡ್ರೆ ನಮ್ಮ ದಿನನಿತ್ಯದ ಬದುಕಿನಾಗ ಏನಾರ ಬದಲಾವಣೆ ತರ್ಲಿಕ್ಕಾಗ್ತದೆ ನೋಡೋನು. ಸರಿ, ಹಂಗಾರ್ ಶುರು ಮಾಡೋನು.
ಆಯ್ತು, ಖಂಡಿತ.
ಮೊದಲನೇದಾಗಿ, ನಮ್ಮ ಮನಸ್ಸು ಯಾಕ್ರಿ ಯಾವಾಗ್ಲೂ ಕೆಟ್ಟದ್ರ ಕಡೆಗೆ, ನೆಗೆಟಿವ್ ವಿಷಯಗಳ ಕಡೆಗೆ ಹೆಚ್ಚು ಗಮನ ಕೊಡ್ತದ? ಏನೋ ಒಂದ್ ಸಣ್ಣ ತಪ್ಪು, ಸಣ್ಣ ಕೊರತೆ ಇದ್ರೂ ಸಾಕು, ಪಟ್ಟಂತ ಗಮನ ಅಲ್ಲಿಗೆ ಹೋಗ್ತದಲ್ಲ, ಯಾಕೆಂಗ?
ನೋಡ್ರಿ, ಇದ್ರ ಹಿಂದ ವಿಕಾಸದ ಕಾರಣ ಅಡಗೈತಿ. ಬಹಳ ಸ್ವಾರಸ್ಯಕರ ಐತಿದು.
ಓಹೋ.
ಹೌದು, ಸಾವಿರಾರು ವರ್ಷಗಳ ಹಿಂದ ನಮ್ಮ ಹಿರಿಯರು ಕಾಡ್ನಾಗ ಬದುಕ್ತಿದ್ದಾಗ ಸುತ್ತಮುತ್ತಲಿನ ಅಪಾಯಗಳ ಬಗ್ಗೆ ಸದಾ ಎಚ್ಚರ ಇರಬೇಕಾಗ್ತಿತ್ತು.
ಹೌದು, ಸಣ್ಣ ಸದ್ದು ಕೇಳಿದ್ರೂ ಪಾರಾಗ್ಬೇಕಿತ್ತು.
ಖರೇನ್ರಿ, ಹುಲಿ ಬಂತೋ ಹಾವು ಕಾಣಿಸ್ತು ಅಂತ ಸಣ್ಣ ಸೂಚನೆ ಸಿಕ್ಟ್ರೂ ಅದನ್ನ ನಿರ್ಲಕ್ಷ್ಯ ಮಾಡೋ ಹಂಗಿರ್ಲಿಲ್ಲ.
ಇಲ್ಲಂದ್ರ ಬೇರೆಯವ್ರು ಊಟ ಆಗ್ತಿದ್ವಿ.
ಹಂಗಾಗಿ ನಮ್ಮ ಪ್ರಜಾತಿ ಉಳಿಬೇಕು ಅಂದ್ರ ನಮ್ಮ ಮೆದುಳು ನಕಾರಾತ್ಮಕ ಸಂಗತಿಗಳನ್ನ, ಸಣ್ಣ ಪುಟ್ಟ ಅಪಾಯದ ಸೂಚನೆಗಳನ್ನ ಬೇಗ ಗುರುತಿಸೋ ಒಂದು ಆ ಕೆಪಾಸಿಟಿ ಬಳಸ್ಕೊಂತು.
ಹಿಂಗಾಗಿ ಕೆಟ್ಟದಿಕ್ಕೆ ಫಸ್ಟ್ ಪ್ರಿಫರೆನ್ಸ್.
ಹೌದು, ಮನೋವಿಜ್ಞಾನದೊಳಗ ಇದಕ್ಕ ನೆಗೆಟಿವಿಟಿ ಬಯಾಸ್ ಅಂದ್ರ ನಕಾರಾತ್ಮಕತೆಯ ಪಕ್ಷಪಾತ ಅಂತಾರ.
ಹೌದು ಹೌದು, ಹಿಂದೆ ಜೀವ ಉಳಿಸ್ಲಿಕ್ಕೆ ಇದು ಬೇಕೇ ಬೇಕಾಗಿತ್ತು. ಆದ್ರೆ ಈಗ ನೋಡ್ರಿ, ಆಫೀಸ್ನಾಗ ಕೆಲ್ಸ ಮಾಡ್ಬೇಕಾದ್ರೆ ಇದೇ ಗುಣ ಒಂಥರ ಕಿರಿಕಿರಿ ಅನ್ಸ್ತದ.
ಹ್ಮ್
ಒಂದು ಸಣ್ಣ ಶಬ್ದ, ಪಕ್ಕದವರ ಮಾತು, ಏನೋ ಒಂದು ಇಮೇಲ್, ಪಟ್ಟಂತ ಗಮನ ಅಲ್ಲಿ ಹೋಗಿ ಮಾಡೋ ಕೆಲ್ಸನೇ ಆಗಂಗಿಲ್ಲ.
ಕರೇನ್ರಿ.
ಅಂದ್ರೆ ಆಗ ಸರ್ವೈವಲ್ ಆಫ್ the fittest ಇತ್ತು. ಈಗಿನ ಪರಿಸ್ಥಿತಿ ಸರ್ವೈವಲ್ ಆಫ್ the focused ಅನ್ನೋ ಹಂಗಾಗೈತಿ ಅನ್ಸುತ್ತೆ. ಯಾರು ಗಮನ ಇಡ್ತಾರೋ ಅವರೇ ಮುಂದ್ ಹೋಗ್ತಾರ.
ಹೌದು ಹೌದು.
ಆದ್ರ ನಮ್ಮ ಮನಸ್ಸಿನ ಹಳೇ ಸಾಫ್ಟ್ವೇರ್ ಇದಕ್ಕಿನ್ನೂ ಪೂರ್ತಿ ರೆಡಿ ಇಲ್ಲ ಅನ್ಸ್ತದ ಏನ್ರಿ?
ಹೌದು, ಖರೆ ಹೇಳಿದ್ರಿ, ಅದು ಹಂಗೆ ಐತಿ. ಇನ್ನು ಎರಡನೇ ಪ್ರವೃತ್ತಿ ಬಗ್ಗೆ ಮಾತಾಡೋದಾದ್ರ, ಅದೇನಂದ್ರೆ ಒಂದೇ ಒಂದು ಕೆಟ್ಟ ಅನುಭವ ಆಯ್ತು ಅಂದ್ರೆ ಅದನ್ನ ಇಡೀ ಗುಂಪಿಗೆ ಅಥವಾ ಆ ಇಡೀ ಸನ್ನಿವೇಶಕ್ಕೆ ಅನ್ವಯಿಸ್ಬಿಡೋದು, ಸಾರ್ವತ್ರೀಕರಣ ಮಾಡೋದು.
ಹೇಳಿ. ಹೌದಲ್ಲ?
ಹೌದು. ಉದಾಹರಣೆಗೆ, ಹಿಂದೆ ಕಾಡಿನಾಗೆ ಒಂದು ನಿರ್ದಿಷ್ಟ ಬಣ್ಣದ ಹಾವು ಕಚ್ಚಿ ಯಾರಿಗೋ ತೊಂದರೆ ಆಗಿದ್ರೆ ಆಮದ ಆ ಬಣ್ಣದ ಎಲ್ಲ ಹಾವು ಕಂಡ್ರೂ ದೂರ ಇರೋದು ಒಳ್ಳೇದು ಅಂತ ನಮ್ಮ ಮನಸ್ಸು ತೀರ್ಮಾನ ಮಾಡ್ಬಿಡ್ತಿತ್ತು. ಯಾಕಂದ್ರೆ ಪ್ರತಿಯೊಂದನ್ನು ಪರೀಕ್ಷೆ ಮಾಡ್ಕೊಂತ ಕೂರೋಕೆ ಟೈಮ್ ಇರ್ಲಿಲ್ಲ.
ಓಹ್ ಹೌದು, ಅದು ಜೀವ ಉಳಿಸೋ ತಂತ್ರ ಆಗಿತ್ತು.
ಹೌದ್ರಿ.
ಆದ್ರೆ ಈಗಿನ ಜಗತ್ತಿನಾಗ ಇದೇ ಪ್ರವೃತ್ತಿ ದೊಡ್ಡ ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ತದೆ.
ಹ್ಮ್ ಖಂಡಿತ.
ಒಬ್ಬರ್ ವ್ಯಕ್ತಿ ಏನೋ ತಪ್ಪು ಮಾಡಿದ್ರ ಆ ಇಡೀ ಸಮುದಾಯ, ಆ ಇಡೀ ಊರು ಅಥವಾ ಆ ವೃತ್ತಿಯವರೇ ಹಂಗೆ ಅಂತ ಸುಲಭವಾಗಿ ಒಂದು ಅಭಿಪ್ರಾಯಕ್ಕೆ ಬಂದ್ಬಿಡ್ತೀವಿ.
ಹೌದು, ಎಲ್ಲಾ ರಾಜಕಾರಣಿಗಳು ಭ್ರಷ್ಟರು, ಎಲ್ಲಾ ಡಾಕ್ಟರ್ ದುರಾಸೆಯವರು ಅನ್ನೋದು, ಈ ಥರದ ಯೋಚನೆಗಳು ಈ ಪ್ರವೃತ್ತಿಯಿಂದಾನೇ ಬರೋದು.
ಹಾಗಾದ್ರೆ ಈ ಹಳೇ ಸಾಫ್ಟ್ವೇರ್ ಇಟ್ಕೊಂಡೇ ನಾವು ಬದುಕಬೇಕಾ? ಇದನ್ನ ಅಪ್ಡೇಟ್ ಮಾಡ್ಲಿಕ್ಕೆ ದಾರಿನೇ ಇಲ್ವಾ?
ಆ ಒಳ್ಳೆ ಪ್ರಶ್ನೆ ರೀ. ಇಲ್ಲೊಂದು ಕುತೂಹಲಕಾರಿ ವಿಷಯ ಏನಂದ್ರೆ, ಇಂಥ ಮಾನಸಿಕ ಸವಾಲುಗಳನ್ನ ನಮ್ಮ ಪ್ರಾಚೀನ ಭಾರತೀಯ ಪರಂಪರೆಯೊಳಗ ಬಹುಶಃ ಸಾವಿರಾರು ವರ್ಷಗಳ ಹಿಂದೆನೇ ಗುರುತಿಸ್ತರು ಅನ್ಸ್ತದ.
ಹೌದಾ?
ಹೌದು. ಅವರು ಮನಸ್ಸಿನ ಒಂದು ನಾಲ್ಕನೇ ಸ್ಥಿತಿಯ ಅರಿವಿನ ಬಗ್ಗೆ ಮಾತಾಡ್ತಾರ.
ನಾಲ್ಕನೇ ಸ್ಥಿತಿನಾ?
ಹೌದು. ನೋಡ್ರಿ, ಸಾಮಾನ್ಯವಾಗಿ ನಮಗೆಲ್ಲ ಮೂರು ಸ್ಥಿತಿ ಗೊತ್ತು: ಎಚ್ಚರ, ಆಮೇಲೆ ನಿದ್ದೆ, ಮತ್ತೆ ಕನಸು.
ಹ್ಮ್ ಹೌದು.
ಎಚ್ಚರದ ಸ್ಥಿತಿಯೊಳಗ ನಮಗ ಅರಿವಿರ್ತದ, ಆದ್ರೆ ಪೂರ್ತಿ ವಿಶ್ರಾಂತಿ ಇರಂಗಿಲ್ಲ. ನಿದ್ದೆಯೊಳಗ ಪೂರ್ತಿ ವಿಶ್ರಾಂತಿ ಇರ್ತದ, ಆದ್ರೆ ಅರಿವಿರಂಗಿಲ್ಲ.
ಕನಸಿನಾಗಂತೂ ಎರಡೂ ಇಲ್ಲ.
ಅಲ್ವಾ? ಹಂಗೆ ಅನ್ಬೋದು. ಎರಡೂ ಸ್ಥಿರವಾಗಿರಂಗಿಲ್ಲ. ಈಗ ಈ ನಾಲ್ಕನೇ ಸ್ಥಿತಿ ಅನ್ನೋದು
ಅದೇನದು ಹಂಗಾದ್ರೆ? ಅದು ಬರೇ ಥಿಯರಿನಾ ಅಥವಾ ಅನುಭವಕ್ಕೆ ಬರುವಂಥದ್ದಾ?
ಇಲ್ಲ ಇಲ್ಲ, ಇದು ಬರೇ ಥಿಯರಿ ಅಲ್ಲ, ಅನುಭವಕ್ಕೆ ತಂದುಕೊಳ್ಳಬಹುದಾದ ಸ್ಥಿತಿ. ಇದನ್ನ ಯೋಗ ಪರಂಪರೆಯೊಳಗ ತುರಿಯ ಅಂತಾನೂ ಕರೀತಾರ.
ತುರಿಯಾ?
ಹೌದು. ಇದು ಧ್ಯಾನಸ್ಥ ಸ್ಥಿತಿ ಅಂತ ತಿಳ್ಕೊಳ್ರಿ. ಈ ಸ್ಥಿತಿಯೊಳಗ ಅರಿವು ಮತ್ತು ಆಳವಾದ ವಿಶ್ರಾಂತಿ ಎರಡೂ ಒಂದೇ ಸಲ ಇರ್ತಾವ.
ಓ, ಅರಿವೂ ಇರ್ತದ, ವಿಶ್ರಾಂತಿನೂ ಇರ್ತದ.
ಹೌದು. ಇದು ಎಚ್ಚರ, ನಿದ್ದೆ, ಕನಸಿನಷ್ಟೇ ಸಹಜವಾದ ಸ್ಥಿತಿ. ಆದ್ರೆ ಇದನ್ನ ಸುಮ್ನೆ ಹಂಗ್ ಸಿಗಂಗಿಲ್ಲ. ಇದನ್ನ ವಿಶೇಷ ಅಭ್ಯಾಸದ ಮೂಲಕ, ಕಲಿಯೋ ಮೂಲಕ ಅನ್ಲಾಕ್ ಮಾಡ್ಕೋಬೇಕು. ಒಂದು ಕಾಲದಾಗ ಇದು ಕೆಲವೇ ಜನರಿಗೆ ಗೊತ್ತಿತ್ತು.
ಆದ್ರೆ ಈಗ ಹಂಗಿಲ್ಲ ಅನ್ಸತ್ತೆ. ಜಗತ್ತಿನಾದ್ಯಂತ ನೋಡಿದ್ರೆ ಜನ ಆಧ್ಯಾತ್ಮದ ಕಡೆಗೆ, ಧ್ಯಾನದ ಬೇರೆ ಬೇರೆ ಟೆಕ್ನಿಕ್ಸ್ಗಳ ಕಡೆಗೆ ಬಹಳ ಒಲವು ತೋರಿಸ್ತಿದ್ದಾರೆ.
ಹೌದು.
ಬಹುಶಃ ಇವತ್ತಿನ ಈ ವೇಗದ ಜೀವನ ಶೈಲಿ, ಒತ್ತಡ, ಮಾಹಿತಿ ಹೊಳೆ ಇದ್ರಿಂದ ಇದರ ಅವಶ್ಯಕತೆ ಹೆಚ್ಚಾಗಿದೆ ಅಂತ ಜನರಿಗೆ ತಿಳಿತಾ ಬಂದಿರಬೇಕು.
ಖಂಡಿತ. ಈ ನಾಲ್ಕನೇ ಸ್ಥಿತಿಯ ಅನುಭವ ಹೆಚ್ಚಾದಂಗ ಮನಸ್ಸಿಗೊಂದು ಹೊಸ ಆಪರೇಟಿಂಗ್ ಸಿಸ್ಟಮ್ ಹಾಕಿದಂಗಾಗ್ತದ.
ಓಹೋ.
ಆಗ ಸುಖ ಸುಮ್ನೆ ಮನ್ಸ್ ಎಲ್ಲೆಲ್ಲಿಗೋ ಓಡೋದು, ಚಿಂತೆ ಮಾಡೋದು ಅದು ಕಡಿಮೆ ಆಗ್ತದ. ಮತ್ತೆ ಆ ನಕಾರಾತ್ಮಕ ವಿಷಯಗಳನ್ನ ಸಾರ್ವತ್ರೀಕರಣಗೊಳಿಸೋದಿದೆಯಲ್ಲ, ಆ ಪ್ರವೃತ್ತಿಗಳ ಹಿಡಿತ ತಪ್ಪಿ ನಾವು ಸ್ವಲ್ಪ ಪ್ರಜ್ಞಾಪೂರ್ವಕವಾಗಿ ರಿಯಾಕ್ಟ್ ಮಾಡಕ್ ಶುರು ಮಾಡ್ತೀವಿ.
ಹ್ಮ್ ಅಂದ್ರೆ ಆಟೋಮ್ಯಾಟಿಕ್ ರಿಯಾಕ್ಷನ್ ಬದಲು ಕಾನ್ಷಿಯಸ್ ರೆಸ್ಪಾನ್ಸ್.
ಹೌದು ಹೌದು. ಧ್ಯಾನದ ಅಭ್ಯಾಸಗಳು ಮೆದುಳಿನ ಕೆಲವು ಭಾಗಗಳನ್ನ, ಅಂದ್ರೆ ಗಮನ ಕೊಡೋದು, ನಿರ್ಧಾರ ತಗೊಳ್ಳೋ ಭಾಗಗಳನ್ನ, ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಅಂಟಾರಲ್ಲ, ಅವನ್ನ ಬಲಪಡಿಸ್ತವೆ. ಇದರಿಂದ ಈ ಬದಲಾವಣೆ ಸಾಧ್ಯ ಆಗ್ತದ.
ಇದ್ರಿಂದ ಒಟ್ಟಾರೆ ಜೀವನದ ಕ್ವಾಲಿಟಿ ಸುಧಾರಿಸ್ತದ ಅಂತೀರಿ.
ಖಂಡಿತವಾಗಿಯೂ.
ನೋಡಿದ್ರಲ್ಲ, ನಮ್ಮ ಮನಸ್ಸಿನ ಈ ಎರಡು ಗುಪ್ತ ಪ್ರವೃತ್ತಿಗಳು ಹೆಂಗೆ ನಮ್ಮ ದೈನಂದಿನ ಬದುಕಿನ ಮೇಲೆ ಪ್ರಭಾವ ಬೀರ್ತವೆ, ಮತ್ತೆ ಧ್ಯಾನದಂತಹ ಅಭ್ಯಾಸಗಳು ಹೆಂಗೆ ಅದಕ್ಕೊಂದು ಪರಿಹಾರದ ದಾರಿ ತೋರಿಸಬಹುದು ಅನ್ನೋದ್ರ ಬಗ್ಗೆ ಒಂದು ಆಳವಾದ ಚರ್ಚೆ ಮಾಡಿದ್ವಿ.
ಹೌದು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಥರದ ಆಟೋಮೆಟಿಕ್ ಆಲೋಚನಾ ಕ್ರಮಗಳು ನಮ್ಮೊಳಗ ಅದಾವಂತ ಗುರುತಿಸೋದೇ ಬದಲಾವಣೆಯ ಮೊದಲನೇ ಹೆಜ್ಜೆರಿ. ಅದನ್ನ ಮರಿಬಾರ್ದು.
ಖರೇನ್ರಿ? ಹಾಗಾದ್ರೆ ಈ ಚರ್ಚೆಯ ಕೊನೆಗೆ ಕೇಳುಗರಿಗೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣ.
ಖಂಡಿತ.
ನಮ್ಮ ವಿಕಾಸದ ಬಳುವಳಿಯಾದ ಈ ಮಾನಸಿಕ ಪ್ರವೃತ್ತಿಗಳನ್ನ ಗುರ್ತಿಸಿ ಅವು ನಮ್ಮನ್ನ ಆಳ್ಲಿಕ್ಕೆ ಬಿಡದೆ ಅವನ ನಾವು ಪ್ರಜ್ಞಾಪೂರ್ವಕವಾಗಿ ನಿಭಾಯಿಸುವ ಆಯ್ಕೆ ನಿಜವಾಗ್ಲೂ ನಮ್ ಕೈಯಲ್ಲೇ ಐತೇನೋ ಸ್ವಲ್ಪ ಯೋಚನೆ ಮಾಡಿ.
ಹ್ಮ್ ಒಳ್ಳೆ ಪ್ರಶ್ನೆ.
ಜಗದೋಳ್ ಜೊತೆ ಇವತ್ತಿನ ಈ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಸಲ ಇನ್ನಷ್ಟು ಇಂಥದ್ದೇ ಸ್ವಾರಸ್ಯಕರ ವಿಚಾರಗಳೊಂದಿಗೆ ಮತ್ತೆ ಆಳವಾದ ವಿಶ್ಲೇಷಣೆಯೊಂದಿಗೆ ಬರ್ತೀವಿ.
ಧನ್ಯವಾದಗಳು.
ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಬಟನ್ ಒತ್ತಿ, ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಜಗದೋಳ್ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸ್ ಒಳಗ ತಿಳಿಸಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.